Ganesha Chaturthi ಹಬ್ಬದ ಅಂಗವಾಗಿ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಮುಂಡರಗಿ ಅವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಕೊಟ್ಟವ್ರಿ ಸರ್, ಕೊಟ್ಟೇವ್ರಿ ಸರ ಎಲ್ಲ.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಡಿಡಿ ಮೋರನಾಳ, ಸಾರ್ವಜನಿಕ ವಲಯದಲ್ಲಿ ಅಧಿಕಾರಿಗಳ ನಿತ್ಯದ ಕಾರ್ಯ ಒತ್ತಡದ ನಡುವೆ ಆರೋಗ್ಯ ತಪಾಸಣೆ ಅಗತ್ಯವಾಗಿದ್ದು, ಇಂತಹ ಶಿಬಿರಗಳು ಎಲ್ಲ ಇಲಾಖೆಗಳಿಗೂ ಮಾದರಿಯಾಗಬೇಕು ಎಂದು ಹೇಳಿದರು.
ಕತ್ರಿಕ್ ಕತ್ರಿಕ್.
ಕಾತರ್ಕಿಯವರು ಸಾಕಷ್ಟು ಚೆನ್ನಾಗಿ ಮಾತಾಡಿದ್ರು ಪ್ರಾಸ್ತಾವಿಕವಾಗಿ. ನೋಡಿ, ನಾವು ಮನುಷ್ಯರಾಗಿದ್ದ ಜೀವಿಸ್ತೀವಿ. ಎಲ್ಲ ಎಲ್ಲ ಪ್ರಾಣಿಗಳು ಭೂಮಿ ಮೇಲೆ ಜೀವನ ಮಾಡ್ತಾ ಇದ್ದಾವೆ. ಆದ್ರೆ ಮನುಷ್ಯನ ಜೀವನ ಅಂತಂತಂದ್ರೆ ಇದು ಒಂದು ಪ್ರಾಮುಖ್ಯತೆ ಅದ. ಯಾಕಂದ್ರೆ ಇದು ಇವ ಭಿನ್ನ ಅಂತ ನಾವೆಲ್ಲ, ಹೌದಾ? ಈಗ ಪ್ರಾಣಿಗಳು ಕೂಡ ಬಹಳ ಚೆನ್ನಾಗಿ ಬದುಕ್ತಾವು, ಒಳ್ಳೆ ರೀತಿಯಿಂದ ಸ್ವಚ್ಛಂದವಾಗಿ ಬದುಕ್ತಾವು. ನಾವು ಬದುಕ್ತಾ ಇದ್ದೀವಿ. ಆದ್ರೆ ನಮ್ಮ ಬದುಕಿ ಆ ಬದುಕಿ ಏನು ವ್ಯತ್ಯಾಸ ಅಂತಂದ್ರೆ ಬಹಳಷ್ಟು ವ್ಯತ್ಯಾಸ ಇದೆ. ನಾವು ನಾವು ಬದುಕಬೇಕು, ನಮ್ಮ ಜೊತೆಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಸಮಾಜದ ಏಳಿಗೆಗಾಗಿ ಅವರು ಕೂಡ ಒಳ್ಳೆ ರೀತಿ ಬದುಕಲಿಕ್ಕೆ ನಾವು ಪ್ರೇರಣೆ ನೀಡಬೇಕಾಗ್ತದೆ. ಈ ಈ ನೀರೊಳಗೆ ಇವತ್ತೇನು ಗಜಾನನ ಉತ್ಸವನ ನೀವು ಬಹಳ ಅರ್ಥಪೂರ್ಣವಾಗಿ ಆಚರಿಸ್ಬೇಕು ನಾ ಭಾವಿಸ್ತೀನಿ. ಯಾಕಂದ್ರೆ
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹೇಮಂತ್ ಗೌಡ ಪಾಟೀಲ ಅವರು ಮಾತನಾಡಿ, ವಜ್ರ, ವೈಡೂರ್ಯ, ಬಂಗಾರವನ್ನ ಹಣದಿಂದ ಖರೀದಿಸಬಹುದು, ಆದರೆ ರಕ್ತವನ್ನ ಹಣದಿಂದ ಪಡೆಯಲು ಸಾಧ್ಯವಿಲ್ಲ. ರಕ್ತದಾನವು ಜೀವ ಉಳಿಸುವ ಮಹೋನ್ನತ ಕಾರ್ಯವಾಗಿದ್ದು, ತಾಲೂಕು ಪಂಚಾಯಿತಿ ಇಂತಹ ಶಿಬಿರ ಆಯೋಜಿಸಿರುವುದು ಸಮಾಜಕ್ಕೆ ಮಾದರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೆಚ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಳ ಅಧಿಕಾರಿಗಳ ಸಂಘ, ನರೇಗಾ ನೌಕರರ ಸಂಘ ಹಾಗೂ ಲೆಕ್ಕ ಶೀರ್ಷಿಕೆ ನೌಕರರು ಎಲ್ಲರೂ ಸೇರಿ ಗಣೇಶ ಚತುರ್ಥಿ ಅಂಗವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು ಸಂತೋಷದ ಸಂಗತಿ. ಪ್ರತಿಯೊಬ್ಬರೂ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದು ಅಗತ್ಯ. ನೌಕರರ ಸಮಾಜಮುಖಿ ಪಾಲ್ಗೊಳ್ಳುವಿಕೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣವಾಗಿದೆ ಎಂದು ಹೇಳಿದರು.
ನಮ್ಮ ಕಾಲ ನಾವು ಊಟ ಹಾಕಿದ್ರೆ ಅದು ಒಳ್ಳೆ ದಾನ ಅಂತೇಳಿ. ಆದ್ರೆ ಒಂದು ಊಟ ಹಾಕಿದ್ರೆ ಏನಾಗುತ್ತೆ, ಒಂದು ಒಪ್ಪತ್ತಿನ ಹಸಿವೆನ ನಾವು ಇರಿಸ್ಬೋದು.
ಹಲೋ,
ಆದ್ರೆ ಈ ರಕ್ತದಾನ ಅಂತಕ್ಕಂಥದ್ದು ಏನಿದೆಲ್ಲ, ಇದು ಬಹಳ ಪ್ರಾಮುಖ್ಯತೆ ಇದೆ.
ಆಗೈತೆ ತಡಿಯೋ, ಇನ್ನೂ ಬ್ಯಾಂಕ್ನಾಗ ಇದೀವಿ, ಆಗೈತಿ.
ಯಾಕಂತಂದ್ರೆ ಎಲ್ಲೇ ನಮ್ಮ ರೋಗಿಗಳು ಆಕ್ಸಿಡೆಂಟ್ ಆಗಿ ಏನಾಗಿ ಅಂತ ಸಂದರ್ಭದೊಳಗೆ ಬ್ಲಡ್ ಬೇಕಾಗಿರ್ತಾವ್ರಿ.
ಪೇಷಂಟ್ ಫೋನ್ ಅಂತ ಅದನ್ನ ಅವ್ರ ಮ್ಯಾನೇಜರ್ ಮಾತಾಡ್ಬೇಕು, ಫೈನಾನ್ಸ್.
ಆ ಬ್ಲಡ್ ಎಲ್ಲಿಂದ ಸಿಗೋದಿಲ್ಲ, ಅದೇನು ಉತ್ಪತ್ತಿ ಮಾಡ್ತಕ್ಕಂಥ ವಸ್ತು ಅಲ್ಲ.
ನಾ ಫೋನ್ ಮಾಡ್ತೀನಿ ಬರಂತ ಹೇಳ್ಬಿಡು. ಸ್ವಲ್ಪ ಕ್ಲಿಯರ್ ಮಾಡ್ತೀನಿ.
ನಾವು ಡೊನೇಟ್ ಮಾಡಿದಾಗ ಮಾತ್ರ ಸಿಗ್ತಕ್ಕಂಥದ್ದು.
ಬರ.
ಅದಕ್ಕೆ ಅದು ಎಲ್ಲ ಬಡ ರೋಗಿಗಳಿಗೆ ಸಿಗ್ಬೇಕದು.
ಆಯ್ತು ಆಯ್ತು, ಇನ್ನೊಂದು ತಾಸು ತಡಿ, ಫೋನ್ ಮಾಡ್ತೀನಿ.
ಯಾಕಂದ್ರೆ ಶ್ರೀಮಂತ ಇದ್ದಾವ ಎಲ್ಲೋ ಕುಂತಾನೆ, ಏನೋ ಮಾಡ್ತಾನೆ. ಆದ್ರೆ ಬಡ ರೋಗಿ ವ್ಯವಸ್ಥೆ ಈ ಇಂಥ ಅದು ಶಿಬಿರಗಳಿಂದ ಮಾತ್ರ ಸಾಧ್ಯ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಾದ ಎಸ್ಎಸ್ ಕಲ್ಮನಿ, ತಾಲೂಕು ಪಂಚಾಯಿತಿ ಮ್ಯಾನೇಜರ್ ವಿಜಯಕುಮಾರ್ ಬೆಣ್ಣಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ನೌಕರರು, ನರೇಗಾ ನೌಕರರು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ಯಾರಂಟಿ ಸಮಿತಿ, ಕೆಡಿಪಿ ಸಮಿತಿ ಮತ್ತು ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರುಗಳು ಭಾಗವಹಿಸಿ ಶಿಬಿರವನ್ನ ಯಶಸ್ವಿಗೊಳಿಸಿದರು. Odachappatigari, nine live news, Gadag.